ಆ ಮ್ಯೂಸಿಕ್ ತಕ್ಕನಂಗೆ ಲೈಟ್ ಬರ್ತಾ ಇದೆ. ವಾ, ಇಲ್ಲಿ ನೋಡಿ ಜನಗಳೇ, ನೋಡಿ ನಮ್ಮ ಸೆಕ್ಯೂರಿಟಿ ಗನ್ ಹಿಡ್ಕೊಂಡು ಪೊಲೀಸವರು ಇದ್ದಾರೆ. ಕನ್ನಡ ಬರಲ್ಲ, ಅವ್ರ ಅಮ್ಮ ಕನ್ನಡದವರಾದ್ರೂ.
ನಿಂಗೆ ಯಾಕೆ ಬೇಕದು ಮಗಲಿ?
ಏನ ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ? ಮಾಡಲ್ಲ ಅಂತ ಹೇಳಿ.
ನಮಸ್ಕಾರ ಫ್ರೆಂಡ್ಸ್, Paris Pundaru ಚಾನಲ್ಗೆ ನಿಮ್ಮೆಲ್ಲರಿಗೂ ಸೂಪರ್ ಸ್ವಾಗತ. ಯಾರಪ್ಪ ಈ ಪುಂಡ್ರು ಅಂತ ಅನ್ಕೊಂತಿದ್ದೀರಾ? ಈ ಪುಂಡ್ರು ಒರಿಜಿನಲಿ ಫ್ರಮ್ ಕರ್ನಾಟಕ, ಆದರೂ ಈಗಿರೋದು ಫ್ರಾನ್ಸ್ನ ಪ್ಯಾರಿಸ್ ಸಿಟಿಯಲ್ಲಿ. ಯುರೋಪ್ನ ಲೈಫ್, ಟ್ರಾವೆಲ್, ಫುಡ್ ಅಂತೆಲ್ಲ ನಿಮ್ಮ ಜೊತೆ ಹಂಚ್ಕೊಳ್ಳೋದೇ ಈ ಚಾನಲ್ನ ಉದ್ದೇಶ. ಇವತ್ತಿನ ವಿಡಿಯೋ ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ. ಏನಪ್ಪ ಸ್ಪೆಷಲ್ ಅಂತೀರಾ? ಪ್ಯಾರಿಸಿಂದ ಸ್ಟ್ರಾಸ್ಬರ್ಗ್ಗೆ ರೋಡ್ ಟ್ರಿಪ್. ಏನಕ್ಕೆ ಅಂತ ಕೇಳಿದ್ರೆ, ಈಗ ಕ್ರಿಸ್ಮಸ್ ಸೀಸನ್ನು. ಸೊ ಎಲ್ಲ ಕಡೆ full special vibes, Christmas lights, decoration, Christmas tree, ಅಯ್ಯೋ ಫುಲ್ ಲೆವೆಲ್ಲೇ ಬೇರೆ. ಅದರಲ್ಲೂ Strasbourg ಅಂದರೂ ಸುಮ್ಮನೆ ಅಲ್ಲ, ಇದನ್ನು ಕ್ರಿಸ್ಮಸ್ ಕ್ಯಾಪಿಟಲ್ ಅಂತಲೇ ಕರೀತಾರೆ. ಇಲ್ಲಿರೋ ಕ್ರಿಸ್ಮಸ್ ಮಾರ್ಕೆಟ್ಗೆ 300 ವರ್ಷಗಳಿಗಿಂತ ಜಾಸ್ತಿ ಇತಿಹಾಸ ಇದೆ. ಇಲ್ಲಿನ ಕ್ರಿಸ್ಮಸ್ ಮಾರ್ಕೆಟಲ್ಲಿ handmade gifts, Christmas decoration, hot wine, special food ಎಲ್ಲ ಒಂದೇ ಜಾಗದಲ್ಲಿ ಸಿಗುತ್ತೆ. ನೋಡೋಕ್ಕೆ ಒಂಥರ ಸ್ವರ್ಗ ಥರ ಇರುತ್ತೆ. ಹಾಗಾದರೆ ತಡೆ ಯಾಕೆ ಮಾಡೋದು ಫ್ರೆಂಡ್ಸ್, ಈ ಸ್ಪೆಷಲ್ ಜರ್ನಿನ ನಮ್ಮ ಜೊತೆ ಬನ್ನಿ, ಎಂಜಾಯ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Paris Pundaru ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಇನ್ನು ಮುಂದೆ ಯುರೋಪ್ನ ಬೇಜಾನ್ ವೀಡಿಯೋಗಳು ಬರೋದಿದೆ, ಅದನ್ನೆಲ್ಲ ಮಿಸ್ ಮಾಡ್ಕೊಳ್ಳೇಬೇಡಿ ಫ್ರೆಂಡ್ಸ್. ಚಲೋ ಬನ್ನಿ, ನಮ್ಮ ಟ್ರಿಪ್ನ ಸ್ಟಾರ್ಟ್ ಮಾಡೋಣ. ಇಲ್ಲಿನ ಕಾರ್ಗಳು ಆ್ಯಕ್ಚುಲಿ ಮನುಷ್ಯರಿಗಿನ್ನ ಇಂಟೆಲಿಜೆಂಟ್ ಅಣ್ಣ. ನೋಡು, ನಾನಿಲ್ಲಿ ಕ್ರೂಸ್ ಕಂಟ್ರೋಲಲ್ಲಿ ಸೆಟ್ ಮಾಡಿಬಿಟ್ರೆ 93 ಅಂದರೆ 93ಗೆ ಹೋಗ್ತಾ ಇದೆ. ಅಲ್ಲಿ ಮುಂದೆ ನೋಡು, ಅಲ್ಲಿ ಟ್ರಕ್ ಕಾಣಿಸ್ತಿದ್ಯಾ ನೋಡಿ, ಇದು ಬ್ರೇಕ್ ಹಾಕೋತಾ ಇದೆ. ಅದೇ ನಾನು ಇವಾಗ ಇಲ್ಲಿ ಇಂಡಿಕೇಟರ್ ಹಾಕಿ ಈ ಕಡೆ ಹಾಕಿದ್ರೆ ನೋಡು, ಅದಾಗದೆ ಮತ್ತೆ 93 ಹೊಟ್ಟೋಗುತ್ತೆ. ಸೊ ಇದು ಯಾವ ಕಾರು ನಾವು ಇವತ್ತು ಓಡಿಸ್ತಾ ಇದ್ದೀವಿ ಅಂದರೆ ವೋಲ್ಸ್ ವ್ಯಾಗನ್ ಟಿ ಕ್ರಾಸ್ ಅಂತ. ಪ್ಲಸ್ ನಮಗೆ ಒಂದು ಸ್ವಲ್ಪ ಅವನು ಮುಂಡ ಇಕ್ಬಿಟ್ಟ, ಅಲ್ಲೇನೋ ಸ್ನೋ ಇರುತ್ತೆ ಮಣ್ಣಿರುತ್ತೆ ಅಂದ್ಬಿಟ್ಟು ಟೈರ್ ಸಾಕ್ಸ್ ಬೇಕು ಅಂದ. ಅದೇನೋ ಟೈರ್ಗೂ ಸಾಕ್ಸ್ ಇದೆ ಜನಗಳೇ ಇಲ್ಲಿ.
ಅವನ ಹತ್ತಿಸ್ದ, ನೀನ್ ಹತ್ತಿಸ್ಕೊಂಡೆ ಅಷ್ಟೇ, ಇನ್ನೇನಿಲ್ಲ.
ನಾವು
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಸೊ ಫೈನಲಿ ನಾವು ಇವಾಗ ಬಂದಿದ್ದೀವಿ ಸ್ಟ್ರಾಸ್ಬರ್ಗ್ಗೆ. ನಮ್ಮ ಪ್ಯಾಕ್ಮನ್ ನೋಡಿ ಫುಲ್ಲು ಪ್ಯಾಕ್ ಆಗ್ಬಿಟ್ಟವ್ರೆ ನೀಟಾಗಿ. ಬನ್ನಿ ಇವಾಗ ನಮ್ಮ ಜೊತೆ ಸ್ಟ್ರಾಸ್ಬರ್ಗ್ನ ಎಕ್ಸ್ಪ್ಲೋರ್ ಮಾಡಿವ್ರಂತೆ. ಸೊ ಈ ಸ್ಟ್ರಾಸ್ಬರ್ಗಲ್ಲಿ ಏನಪ್ಪ ಸ್ಪೆಷಲು ಅಂದರೆ ಕ್ರಿಸ್ಮಸ್ ಮಾರ್ಕೆಟೇ ಸ್ಪೆಷಲು. ಎವ್ರಿ ಇಯರ್ ಕ್ರಿಸ್ಮಸ್ಸಿಗೆ ಇಲ್ಲಿ ಸಿಟಿ ಸೆಂಟ್ರಲ್ಲಿ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡ್ತಾರೆ ಮತ್ತು ಕ್ರಿಸ್ಮಸ್ನ ಚೆನ್ನಾಗಿ ಆಚರಿಸ್ತಾರೆ. ಸೊ ನಾವು ಅದನ್ನೇ ನೋಡೋಣ ಅಂತ ಇವತ್ತು ಸ್ಪೆಷಲಾಗಿ ಪ್ಯಾರಿಸಿಂದ ಕಾರ್ನ ರೆಂಟ್ ಮಾಡ್ಕೊಂಡು ಬಂದಿದ್ದೀವಿ. ಬರೀ ಸ್ಟ್ರಾಸ್ಬರ್ಗೆ ಅಲ್ಲ, ಇನ್ನೂ ಬೇರೆ ಬೇರೆ ಕಡೆ ತೋರಿಸ್ತೀವಿ, ಎಷ್ಟೊಂದು ಕ್ರಿಸ್ಮಸ್ ಮಾರ್ಕೆಟ್ನ ತೋರಿಸ್ತೀವಿ. Wait and watch. ನಮ್ಮ ಡೈರೆಕ್ಟರ್ ಆದ ಚೈತ್ರ ಅವರು ಕೂಡ ಇದ್ದಾರೆ.
ನಮಸ್ಕಾರ.
ಅದ್ರ ಜೊತೆಗೆ ನಮಗೆ UK ಇಂದ ಸ್ಪೆಷಲ್ ಗೆಸ್ಟ್ ಒಬ್ರು ಇದ್ದಾರೆ, ಬ್ಲೈಟನ್ ಅಂತ. ಹೇ ಬ್ಲೈಟನ್.
ಹಲೋ.
ಓಕೆ, ಬನ್ನಿ ಇವಾಗ ಸಿಟಿ ಸೆಂಟರ್ಗೆ ಹೋಗೋಣ ಬನ್ನಿ. ಅಲ್ಲೇನೋ ಇಂಟ್ರೆಸ್ಟಿಂಗ್ ಆಗಿ ಜನ ನೋಡ್ತಿದ್ದಾರೆ, ಏನು ಅಂತ ನೋಡೋಣ.
ಇಡೀ ಸ್ಟ್ರಾಸ್ಬರ್ಗ್ ಮ್ಯಾಪ್.
ಸೊ ಚೈತ್ರ ಅವರೇ, ಏನಿದು?
ಸೊ ಇದು ಇಡೀ ಸ್ಟ್ರಾಸ್ಬರ್ಗ್ ಮ್ಯಾಪ್. ಸೊ ನಿಮಗೆ ಹೆಂಗೆ ಗೂಗಲ್ ಮ್ಯಾಪಲ್ಲೆಲ್ಲ ಇಡೀ ಸಿಟಿ ಕಾಣಿಸುತ್ತೆ, ಇವರು ಸುಮ್ಮನೆ ಒಂದು ಡ್ರಾಫ್ಟ್ ಆಗಿ ಮಾಡಿದ್ದಾರೆ. ತುಂಬ ಏಷಿಯಂಟ್ ಆಗಿ ಕಾಣುತ್ತೆ.
ಸೊ ಬೇಸಿಕಲಿ ನೀವು ಸ್ಟ್ರಾಸ್ಬರ್ಗ್ದು ಒಂದು ಪ್ರಾಜೆಕ್ಟ್ ಥರ ಮಾಡಿದ್ರೆ ಈ ಥರ ಇದೆ ಸ್ಟ್ರಾಸ್ಬರ್ಗ್ ಮ್ಯಾಪು. ಎಲ್ಲ ಬಿಲ್ಡಿಂಗ್ಸು, ಅದು ಬಂದು Cathedral, ಆ ಬಿಲ್ಡಿಂಗ್ ಬಂದು Cathedral ಬಿಲ್ಡಿಂಗ್ ನೋಡಿ ಇಲ್ಲಿ ಈ ಥರ ಮಾಡಿದ್ದಾರೆ. ಈ ಯುರೋಪಲ್ಲಿ ಆರ್ಕಿಟೆಕ್ಚರು ತುಂಬ ಬೆಲೆ ಕೊಡ್ತಾರೆ. ಬನ್ನಿ ಇನ್ನು ಒಳಗೆ ನೋಡೋಣ ಕ್ರಿಸ್ಮಸ್ ಮಾರ್ಕೆಟ್ ಹೆಂಗಿದೆ ಅಂತ. ಅಯ್ಯೋ, ನಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲಿ, ನಮ್ಮ ಪ್ರಸನ್ನ ಅಣ್ಣ ನಮ್ಮನ್ನು ಬಿಟ್ಟು ಫುಲ್ಲು ನಿಧಾನಕ್ಕೆ ಬರ್ತಾಯಿದ್ದಾರೆ. ಪ್ಯಾಕ್ ಆಗಿಬಿಟ್ಟವ್ರೆ ಈ ಕೋಲ್ಡ್ಗೆ. ಹೇಳದ್ನಲ್ಲ ನಾನು ಫುಲ್ ಚಳಿ ಇದೆ ಅಂತ, ಸಡನ್ನಾಗಿ ಫುಲ್ ಚಳಿ ಇದೆ ಅಂತ ಫುಲ್ಲು ಪ್ಯಾಕ್ ಮ್ಯಾನು ಪ್ಯಾಕ್ ಆಗಿಬಿಟ್ಟವ್ರೆ.
ನಮ್ಮೂರೇ ನಮಗೆ ಮೇಲು.
ಇದು ನೋಡಿ ಬುಲಾಂಜರಿ ಅಂತ, ಅಂದರೆ ನಮ್ಮೂರು ಬೇಕ್ರಿ ಇದೆಯಲ್ಲ, ಇಲ್ಲಿ ಬುಲಾಂಜರಿ ಅಂತಾರೆ. ಇಲ್ಲಿಂದಾನೇ ಬಂದಿರೋದು. ಒಳ್ಳೊಳ್ಳೆ ಕೇಕು ಎಲ್ಲ ಇದೆ. ಈ ಸ್ವೀಟ್ ಅಂಗಡಿಲಿ ನಮ್ಗೇನು ಕಾಣಿಸ್ತು ನೋಡಿ, ಸ್ಪೆಷಲ್ ಸ್ಪೆಷಲ್ ಜಿಲೇಬಿ, ಅಫ್ಘಾನ್ ಜಿಲೇಬಿ ಇದ್ದಂಗಿದೆ ನೋಡಿ. ಎಲ್ಲ ಫುಲ್ಲು ಇದು ಅರಬ್ ಸ್ವೀಟ್ಸ್ ಎಲ್ಲ ಇದೆ. I think ಇದು ಗೋಲ್ಡೆ ಗಜೆಲೆ ಅಂತ ಶಾಪ್ ಹೆಸರು, ಗೋಲ್ಡನ್ ಗಜೆಲ್. ಸೊ ಇಲ್ಲಿ ನೋಡಿ, I think ಇದು ಅಫ್ಘಾನ್ ಜಿಲೇಬಿ ಅಂತ ಅನಿಸುತ್ತೆ. ಇಲ್ಲಿ ನೋಡಿ, yellow colour jalebi, orange colour jalebi, special ಇದೆ ಸ್ವೀಟ್ಸ್. ಬನ್ನಿ ಮುಂದಕ್ಕೆ ಹೋಗೋಣ, ಹೆಂಗನ್ಸತ್ತೆ ಅಂತ. ನಮ್ಮ ಜೊತೆ ಬಂದಿರೋ ಬ್ಲೈಟನ್ ಅವರು ಮುಂಚೆ ಸ್ಟ್ರಾಸ್ಬರ್ಗ್ಗೆ ಬಂದಿದ್ದಾರಂತೆ. ಅವ್ರಿಗೇನು ಅನ್ಸುತ್ತೆ ಅಂತ ಕೇಳೋಣ. ಅವ್ನಿಗೆ ಕನ್ನಡ ಬರಲ್ಲ, ಅವ್ರ ಅಮ್ಮ ಕನ್ನಡದವ್ರಾದ್ರೂ. ಸೊ ಅವನ್ನ ಇಂಗ್ಲೀಷಲ್ಲೇ ಕೇಳೋಣ. Blyton, what you feel about Strasbourg?
I feel it's a very nice city to live in. Yeah, nice food, nice architecture.
So ಬನ್ನಿ ಇವಾಗ ಕ್ರಿಸ್ಮಸ್ ಮಾರ್ಕೆಟ್ನ ಎಂಟರ್ ಆಗ್ತಾ ಇದ್ದೀವಿ. ಇಲ್ಲಿ ನೋಡಿ ಜೇಂದಾ ಮೇರಿ ಅಂತಿದೆ, ಅಂದರೆ ಇಲ್ಲಿನ ಪೊಲೀಸ್ ಅವರು ಫುಲ್ ಸೆಕ್ಯೂರಿಟಿ. ಇವಾಗ ಸ್ವಲ್ಪ ಕ್ರಿಸ್ಮಸ್ ಕ್ಯಾಪಿಟಲ್ ಅಲ್ವಾ, ಎಲ್ಲ ಕಡೆಯಿಂದ ವಿಸಿಟರ್ಸ್ ಬರ್ತಾರೆ, ಅದಕ್ಕೆ ಫುಲ್ ಚೆಕ್ ಮಾಡ್ತಾರೆ.
ಯಾಕಂದ್ರೆ ಇದು ಕ್ರಿಸ್ಮಸ್ ಕ್ಯಾಪಿಟಲ್, ಅದಕ್ಕೋಸ್ಕರ.
ಈಗ ನಮ್ಮದು ಚೆಕ್ ಮಾಡ್ತಾರೆ. ಒಂದು ನಿಮಿಷ ಕ್ಯಾಮ್ರಾ ಆಫ್ ಮಾಡ್ತೀವಿ. ಸೊ ಚೆಕ್ಕು 2 ನಿಮಿಷದಲ್ಲಿ ಮುಗೀತು. I think because ನಮ್ಮ ಹತ್ರ ಬ್ಯಾಗ್ ಇಲ್ಲ, ಬ್ಯಾಗ್ ಇದ್ದರೆ ಮಾತ್ರ ಚೆಕ್ ಮಾಡ್ತಾರೆ. ವಾ, ಇಲ್ಲಿ ನೋಡಿ ಚಿಕ್ಕ ರೈಲ್ ಥರ ಇದೆ ಶಾಪು. ಇಷ್ಟು ಒಳಗೆ ಕುತ್ಕೊಂಡು ಕ್ಯಾಂಡೀಸ್ ಮಾರ್ತಾ ಇದ್ದಾರೆ, ಮ್ಯಾಕರೋ.
ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಸೆಲ್ಫಿ ತೆಕ್ಕೋತಾ ಇದ್ದಾರೆ. ಇಲ್ಲಿ ನಮ್ಮ ಪ್ರಸನ್ನ ಅಣ್ಣ ನೋಡಿ ವ್ಲಾಗ್ ಮಾಡೋದು ಬಿಟ್ಬಿಟ್ಟು ಫೋಟೋ ತೆಗಿಯೋಣ ಅಂದ್ಬಿಟ್ಟು ಫೋಟೋ ತೆಗ್ಸ್ಕೊತವ್ರೆ. ಇಲ್ಲಿ ಚೈತ್ರ ಅವರು ಕ್ಯಾಮ್ರಾಮನ್ ಆಗಿ ಫೋಟೋ ತೆಗಿತವ್ರೆ. ನಮ್ಮ ಪ್ರಸನ್ನ ಅಣ್ಣ ಮಾಡಲ್ ಆಗಿ ಪೋಸ್ ಕೊಡ್ತಾವನೆ. ಬನ್ನಿ ಅವ್ರು ತೆಗ್ಸ್ಕೊಳ್ಳಿ, ನಾವು ಮುಂದಕ್ಕೆ ಹೋಗೋಣ, ಕ್ರಿಸ್ಮಸ್ ಮಾರ್ಕೆಟ್ನ ನೋಡೋಣ ನಾವು. ಫುಲ್ ಜನಗಳು ನೋಡಿ ಫ್ರೆಂಡ್ಸ್. ಏನಿಗೆ ಕ್ರಿಸ್ಮಸ್ ಕ್ಯಾಪಿಟಲ್ ಅಂತಾರೆ ಸ್ಟ್ರಾಸ್ಬರ್ಗ್ನ ಅಂದರೆ ಇದಕ್ಕೇನೆ. ಆಲ್ಮೋಸ್ಟ್ ಯುರೋಪಿಂದ ಎಲ್ಲ ಕಡೆಯಿಂದ ಬರ್ತಾರೆ ಇಲ್ಲಿ ಕ್ರಿಸ್ಮಸ್ ನೋಡೋಕ್ಕೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಜನ ಜನ. ಸೊ ಪ್ರತಿಯೊಂದು ಅಂಗಡಿಗಳು ಇಲ್ಲಿ ಫುಲ್ ಥರ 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 ಲೈಟ್ ಮಾಡಿದ್ದಾರೆ, ಫುಲ್ ಥರ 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 ಸ್ಪೆಷಲು. ಯೂಶ್ವಲಿ ನಮಗೆ ಇಲ್ಲಿ ಜನಗಳು ಅಷ್ಟೊಂದು ಇರೋದಿಲ್ಲ, ಸಾಯಂಕಾಲದ ಹೊತ್ತು ಎಲ್ಲ ಮನೆಯೊಳಗಿರ್ತಾರೆ. ಬಟ್ ಇದು ಕ್ರಿಸ್ಮಸ್ ಕ್ಯಾಪಿಟಲ್ ಆಗಿರೋದ್ರಿಂದ ನೋಡಿ ಎಲ್ಲ ಕಡೆ ಜನ ಕಾಣಿಸ್ತಾರೆ. ಜನ ಇಲ್ಲಿ ಯಾಕೆ ನೋಡೋಣ ಇರಿ, ಜನ ಏನಕ್ಕೆ ಇಷ್ಟೊಂದು ಫೋಟೋ ತೆಗೋತಿದ್ದಾರೆ, ಏನಿದೆ ಇಲ್ಲಿ ಅಂಥದ್ದು ಸ್ಪೆಷಲ್ ಏನಿದೆ, ಏನು ಸ್ಪೆಷಲು ಅಂತ ಇವಾಗ ರಿವೀಲ್ ಮಾಡೋಣ. I don't know ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಈ ವಿಡಿಯೋಲಿ ಅಂತ. That is Cathedral. ಆ Cathedral ಮಧ್ಯ ಲೈಟಿಂಗ್ ಮಾಡಿದ್ದಾರೆ ನೋಡಿ. ಇದು Cathedral ಸ್ಟ್ರೀಟು. I think ಅದು ಈ ಸ್ಟ್ರೀಟ್ ವ್ಯೂಸ್ ಸಖತ್ತಾಗಿದೆ ನಿಜ. ಈ ಸ್ಟ್ರೀಟ್ ಅಂತೂ ಯಾವುದೋ ಹಿಸ್ಟ್ರಿಲಿ ನಾವು ಈ ಹಾಲಿವುಡ್ ಮೂವೀಸಲ್ಲಿ ನೋಡ್ತೀವಲ್ಲ ಹಾಗಿದೆ. I think ಲೈಫಲ್ಲಿ ಒಂದು ಸತಿ ನಾವು ಸ್ಟ್ರಾಸ್ಬರ್ಗಿಗೆ ಬಂದು ಕ್ರಿಸ್ಮಸ್ ಮಾರ್ಕೆಟ್ನ ನೋಡಬೇಕು ಅಂತ ಹೇಳ್ತಾ ಇದ್ರು ನನ್ನ ಫ್ರೆಂಡ್ಸ್ ಎಲ್ಲ. ನಿಜ ಅಂತ ಇವಾಗ ಅನಿಸ್ತಾ ಇದೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಎಲ್ಲ. ಬನ್ನಿ ಕಥೀಡ್ರಲ್ವರೆಗೂ ಹೋಗೋಣ. ಏನಪ್ಪ ಇದು Cathedral ಅಂದರೆ, ಎವ್ರಿ ಕಮ್ಯೂನ್ ಅಥವಾ ಎವ್ರಿ ಊರಿಗೊಂದು ಚರ್ಚ್ ಇರುತ್ತೆ. ಆ ಚರ್ಚ್ನ ಇವರು Cathedral ಅಂತ ಕರೀತಾರೆ. ಸೊ ಏನೇ ಅಕೇಶನ್ಸ್ ಇದ್ದರೂ ಇದು ಸಿಟಿ ಸೆಂಟರ್ ಅಲ್ವಾ, ಸೊ ಇಲ್ಲಿ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿರ್ತಾರೆ. ನೀವು ಇಲ್ಲಿ ನೋಡಿ ಎಲ್ಲ ಹೆಂಗಿದೆ ಶಾಪ್ಸು, ಎಲ್ಲ ಹೊಳಿತಾ ಇದೆ ಲೈಟ್. ಡೆಕೋರೇಷನ್ ನೋಡಿ ಎಷ್ಟು ಚೆನ್ನಾಗಿದೆ. ಆ ಕ್ರಿಸ್ಮಸ್ ವೈಬೇ ಒಂಥರ ಸಖತ್ತಾಗಿರುತ್ತೆ ನೋಡಿ. ನಮ್ಮ ಸೆಕ್ಯೂರಿಟಿ ಗನ್ ಇಟ್ಕೊಂಡು ಪೊಲೀಸವರು ಇದ್ದಾರೆ. ಸೊ ಏನು ಭಯ ಪಡೋ ಅವಶ್ಯಕತೆ ಇಲ್ಲ, ಫುಲ್ ಸೇಫ್ ಆ್ಯಂಡ್ ಸೆಕ್ಯೂರ್. ವಾ, ಇಲ್ಲಿ ನೋಡಿ ಜನಗಳೇ, ಒಳ್ಳೆ ಆಕಾಶದಿಂದ ಚಿನ್ನದ ಮಳೆ ಬೀಳ್ತಾರೋ ಥರ ಫೀಲ್ಸ್ ಕೊಡ್ಬೇಕು, ಅಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ. ಯಾರಣ್ಣ ಇದು ಅಡ್ಡ ಬರ್ತಾ ಇದೆಯಾ ಅಣ್ಣ, ಸೆಲ್ಫಿ ತೆಕ್ಕೋತಾ ಇದೆಯಾ ಅಣ್ಣ? ಓಕೆ, I think ನಾನು ನೋಡಿರೋ one of the largest cathedral ಅಂತ ಅನ್ಕೊತೀನಿ. ಇಷ್ಟು ದೊಡ್ಡ ಕಥೀಡ್ರಲ್ನ ನಾನು ನೋಡೇ ಇರಲಿಲ್ಲ. ಓಹ್, ಚೆನ್ನಾಗಿದೆ ಗುರು. ಆ್ಯಂಡ್ ಅದ್ರ ಮುಂದೆ ನೋಡಿ ಫುಲ್ಲು ಕ್ರಿಸ್ಮಸ್ ವೈಬ್ಸ್ ನೋಡಿ. ಎಲ್ಲಿ ನೋಡಿದ್ರು ಜನಗಳು, ಎಲ್ಲಿ ನೋಡಿದ್ರು ಶಾಪ್ಗಳು ನೋಡಿ. ಸಿಟಿಯಲ್ಲಿ ಹೆಂಗಿದೆ ಕ್ರಿಸ್ಮಸ್ ವೈಬ್. ಇಲ್ಲಿ ನೋಡಿ, ನಮ್ಮ ಪ್ರಸನ್ನ ಅವರು ಒಂದು ಸ್ಟೈಲ್ ಮಾಡ್ತವ್ರೆ. ನಾವು ಕ್ರಿಸ್ಮಸ್ ಮಾರ್ಕೆಟ್ ನೋಡೋಕೆ ಬಂದರೆ ಇವ್ರು ಹೆಡ್ಫೋನ್ಸ್ ಹಾಕೊಂಡವ್ರೆ. ಏನು ಕೇಳ್ತವ್ರೆ? ಯಾವ ಸಾಂಗ್ ಕೇಳಿಸ್ತಿದ್ಯಾ ಅಣ್ಣ?
ಏನಿಲ್ಲ, ಚಳಿ
ಏನಕ್ಕೆ ಅಣ್ಣ ಚಳಿಗೆ ಹಾಕೊಂಡಿದ್ಯಾ ಅಲ್ಲ ಸಾಂಗ್ ಕೇಳಿಸ್ಕೊ?
ಚಳಿಗೋಸ್ಕರ ಹಾಕಿದ್ದದು.
ಓ, ನಮ್ಮ ಪ್ರಸನ್ನ ಅಣ್ಣ ಅವರು ಚಳಿಗೋಸ್ಕರ ಹೆಡ್ಫೋನ್ಸ್ ಹಾಕೊಂಡಿದ್ದಾರೆ ಅನ್ಸುತ್ತೆ. ಸೊ ಬನ್ನಿ ನೆಕ್ಸ್ಟು ನನ್ನ ಜೊತೆ ಇವಾಗ ಕ್ರಿಸ್ಮಸ್ ಮಾರ್ಕೆಟ್ ನೋಡಿರೋ ಅಂತ ನನಗೇನು ಅನಿಸ್ತು ಅಂದರೆ ನಿಜ ಚೆನ್ನಾಗಿದೆ. It's worth definitely. ಯಾರ್ಯಾರು ಯುರೋಪಲ್ಲಿ ಇದ್ದೀರೋ ಒಂದು ಸತಿನಾದರೂ ಸ್ಟ್ರಾಸ್ಬರ್ಗಿಗೆ ಬಂದು ಕ್ರಿಸ್ಮಸ್ ಮಾರ್ಕೆಟ್ನ ನೋಡಿ, ತುಂಬ ಚೆನ್ನಾಗಿದೆ. ಮಸ್ಟ್ ವಿಸಿಟ್ ನನ್ನ ಪ್ರಕಾರ. ಬನ್ನಿ ಕ್ರಿಸ್ಮಸ್ ಹೆಂಗನ್ಸ್ತಾ ಇದೆ ಅಂತ ನಮ್ಮ ಪ್ರಸನ್ನ ಅಣ್ಣನ ಕೇಳೋಣ. ಪ್ರಸನ್ನ ಅವರೇ, ಹೆಂಗನ್ಸ್ತು ನಿಮಗೆ ಈ ಕ್ರಿಸ್ಮಸ್ ಮಾರ್ಕೆಟು?
ನಿಂಗೆ ಯಾಕೆ ಬೇಕದು ಪಗಲಿ?
ಇಲ್ಲಿ ನೋಡಿ, ಚಾಕ್ಲೇಟಿಂದ ಕ್ರಿಸ್ಮಸ್ ಟ್ರೀನೇ ಕಟ್ಬಿಟ್ಟಿದ್ದಾರೆ. ಎಷ್ಟು ಸಖತ್ತಾಗಿದೆ ನೋಡಿ ಚಾಕ್ಲೇಟು. ಎಲ್ಲ ಥೀಮು ಬರೀ ಕ್ರಿಸ್ಮಸ್ ಬೇಸ್ಡೇ ಇರುತ್ತೆ. ಚಾಕ್ಲೇಟ್ ತೊಗೊಳ್ಳಿ, ಬಿಸ್ಕೆಟ್ ತೊಗೊಳ್ಳಿ, ಏನು ತೊಗೊಂಡ್ರು ಕ್ರಿಸ್ಮಸ್ ಕ್ರಿಸ್ಮಸ್ ಕ್ರಿಸ್ಮಸ್. ಇವಾಗ ಹಾಂ ಇಲ್ಲಿ ನೋಡಿ ನಮ್ಮದು ಐರಿಸು ಹೆಂಗೆ ಕಾಣುತ್ತೆ ಅಂತ ಇಲ್ಲಿ ಫೋಟೋ ತೆಕ್ಕೊಡ್ತಾರೆ. ಇಲ್ಲಿ ನೋಡಿ, ಒಬ್ರದ್ದು ಐರಿಸು ಬ್ಲೂ ಕಲರ್ ಇದೆ, ಒಬ್ರು ಐರಿಸ್ದು ಬ್ರೌನ್ ಕಲರ್ ಇದೆ.
ಹಾ,
ಇಲ್ಲಿ ನಮ್ಮ ಕಣ್ಣ ಹಿಂಗಿಟ್ರೆ ನಮ್ಮ ಕಣ್ದು ಐರಿಸ್ ಯಾವ ಕಲರ್ ಇದೆ ಅಂತ ಈ ಥರ ನೋಡ್ಬೋದು.
ನೋಡಿ ಗೊತ್ತಾಗ ಫಾಲ್ ಬ್ರೌನ್.
ಈಗ ನಮ್ಮ ಪ್ರಸನ್ನ ಅಣ್ಣ ಅವ್ರ ಕಣ್ಣು ಯಾವ ಕಲರ್ ಅಂತ ನೋಡ್ತಾರೆ, ನೋಡ್ತಾ ಅವನೇ. ಯಾವ ಕಲರ್ ಅಣ್ಣ ನಿಂದು ಕಣ್ಣು?
ನಂದು ಇಷ್ಟು ದಿನ ಬ್ರೌನ್ ಅನ್ಕೊಂಡಿದ್ದೆ, ಇದ್ರಲ್ಲಿ ಯಾವ್ದೋ ಕ್ಯಾಟ್ I ತರ ಕಾಣಿಸ್ತಾ ಇದೆ.
ಕ್ಯಾಟ್ ಅಯ್ಯ, ಓ ನೀಲಿ ಕಣ್ಣ ಅಣ್ಣ.
ಅದನ್ನೇ ಹೇಳಿದ್ದು, ಅದು ರಿಯಲ್ ಕಲರು.
ನೀನ್ ಬಿಡೋಣ, ನೀಲಿ ನೋಡಿ ನೋಡಿ ನೀಲಿ ಕಣ್ಣೇ ಆಗ್ಬಿಟ್ಟೈತಣ್ಣ ನಿಂದು. ಓಕೆ, ಇವಾಗ ನಂದು ನೋಡೋಣ ಯಾವ ಕಲರು ಅಂತ.
Look at your iris.
Okay wait.
ನಾನು ಮಾಡ್ಲಾ?
What do you see, Rigit?
Okay, ನಂದು
Mine is brown.
ಅಣ್ಣನ ಕಣ್ಣು ಆಗ್ಬಿಟ್ಟಿದೆ.
ಬ್ರೌನ್ ಕಲರ್ ಇದೆ ಸೇಮ್. ನಾನು ಚಾಕ್ಲೇಟ್ ಕಲರು, ನನ್ನ ಕಣ್ಣು ಚಾಕ್ಲೇಟ್ ಬ್ರೌನ್ ಕಲರು. ಚೆನ್ನಾಗಿದೆ ನೋಡೋಕ್ಕೆ.
Chocolate boy.
Like yellow kind of.
So ಇಲ್ಲಿ ನೋಡಿದ್ರೆ ಇಲ್ಲಿ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಇದೆ. ಸೊ ಇಲ್ಲಿ ನಾವು ಹಿಂಗೆ ಒಳಗೋಗಿ ಹಿಂಗೆ ಕಣ್ಣಿಟ್ಟಾಗ, ಸೊ ಆಬ್ವಿಯಸ್ಲಿ ನಿಮ್ಗೆ ಇವಾಗ ಕ್ಯಾಮ್ರಾ ಅಡ್ಡ ಬರ್ತಿದೆ, ಬಟ್ ನಿಮ್ಗೆ ಅಲ್ಲಿ ಕಾಣಿಸುತ್ತೆ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಇಟ್ಟಿರೋದ್ರಿಂದ ನಿಮ್ಗೆ ಯಾವುದು ಇದು ಅಂತ ಕಾಣುತ್ತೆ. ಈಗ ನಮ್ಮ ನೋಡಿ ಇವಾಗ ಫ್ರೆಂಡ್ಸ್ ಫುಲ್ಲು ಹಾಡು ಹಾಕಿ ಕ್ರಿಸ್ಮಸ್ ಟ್ರೀ ಇಟ್ಟಿದ್ದಾರೆ ಮೈನ್ ಸಿಟಿ ಸೆಂಟ್ರಲ್ಲಿ.
ಆ ಜಿಂಗಲಕ.
ಮ್ಯೂಸಿಕ್ ಜೊತೆಗೆ ಈ ಕ್ರಿಸ್ಮಸ್ ಒಂದು ನೋಡೋಕ್ಕೆ ಸೂಪರ್ ಆಗಿದೆ ನೋಡಿ. ಎಲ್ಲ ಜನಗಳು ಇಲ್ಲಿ ಫುಲ್ ಎಲ್ಲ ಕ್ಯಾಮ್ರಾ ಇಟ್ಕೊಂಡು ನೋಡ್ತಾ ಇರೋರೆ. ನೋಡಿ ಎಷ್ಟು ಸ್ಪಾರ್ಕಲ್ ಆಗುತ್ತೆ ಚೆನ್ನಾಗಿ. ಆ ಮ್ಯೂಸಿಕ್ ತಕ್ಕನಂಗೆ ಲೈಟ್ ಬರ್ತಾ ಇದೆ.
Merry Christmas, we wish you a Merry Christmas and a Happy New Year.
Merry Christmas, we wish you Merry Christmas and happy New Year.